ಏನು ಅನಿಸುತ್ತೆ ಈಗೆಲ್ಲ? ಈಗ ನೋಡಿ, ನಾವು ಎಲ್ಲ ಬೀದಿ ಬರೋ ಕಾರಣ ಕಾಂಗ್ರೆಸ್ ಸರ್ಕಾರನೇ. ಅದು ದಡ್ಡರಾಗ್ಬಿಟ್ಟಿದ್ದಾರೆ. ನಾವು ಓಟ್ ಹಾಕ್ಬೇಕಾದ್ರೆ ಒಬ್ಬ ಮನುಷ್ಯನ ಪ್ರಧಾನಮಂತ್ರಿ ಮಾಡಬೇಕಾದ್ರೆ ಯೋಚನೆ ಮಾಡಬೇಕು. ಅವ್ನಿಗೆ ಓಟ್ ಹಾಕಿ ಗೆಲ್ಸಿದ್ರೆ ಏನಾಗ್ಬೋದು ಮುಂದೆ, ಇವ್ನು ನಮಗೆಲ್ಲ ಫ್ರೀ ಕೊಡ್ತಾ ಇದ್ದಾನಲ್ಲ, ಅವಾಗ ನಾವು ಯೋಚನೆ ಮಾಡ್ಬೇಕು. ಈ ಕಾಂಗ್ರೆಸ್ ಸರ್ಕಾರ ಇರೋವರೆಗೂ ಯಾರೂ ಉದ್ಧಾರ ಆಗಲ್ಲ, ಉದ್ಧಾರ ಆಗಿ ಬಿಡೋದು ಇಲ್ಲ ಅವರು.
ಸರ್ಕಾರ ಬಂದಮೇಲೆ ಎಲ್ಲ ಗ್ಯಾರಂಟಿಗಳನ್ನ ಕೊಟ್ಟು ಈಗ ಒಂದೇ ಸಲ ಗ್ಯಾರಂಟಿಗಳನ್ನ ಒಂದ್ ಕಡೆ ಫ್ರೀ ಕೊಡುತ್ತೆ, ಇನ್ನೊಂದ್ ಕಡೆ ಟ್ಯಾಕ್ಸ್ ರೂಪದಲ್ಲಿ ಜನರ ಮೇಲೆ ಅದನ್ನ ಹೊರೆ ಹಾಕಿ ವಸೂಲಿ ಮಾಡುತ್ತೆ. ಏನ್ ಅನ್ಸುತ್ತೆ ನಿಮಗೆ ಸರ್ಕಾರದ ಬಗ್ಗೆ?
ಏನು ಅನಿಸುತ್ತೆ ಈಗೆಲ್ಲ? ಈಗ ನೋಡಿ, ನಾವು ಎಲ್ಲ ಬೀದಿ ಬರೋ ಕಾರಣ ಕಾಂಗ್ರೆಸ್ ಸರ್ಕಾರನೇ. ಅದು ಅಕ್ಕಿ ಫ್ರೀ ಕೊಟ್ಟರು ಜನಗಳಿಗೆ, ಎರಡು ಸಾವಿರ ದುಡ್ಡು ಫ್ರೀ ಕೊಟ್ಟರು, ಬಸ್ಸು ಫ್ರೀ ಮಾಡಿದ್ರು. ಏಟ್ ಬಿದ್ದಿದ್ದವ್ರಿಗೆ? ನಮ್ಮಂಥ ಬಡವ್ರಿಗೆ, ಆಯಿತಾ? ನಮ್ಮಂಥ ಬಡವರಿಂದನೇ ಅವ್ರು ಹೊಟ್ಟೆ ತುಂಬಿಸ್ಕೊತಾ ಇರೋದು. ಅವರಿಂದ ನಾವು ಹೊಟ್ಟೆ ತುಂಬಿಸ್ಕೊತಾ ಇಲ್ಲ, ನಮ್ಮಿಂದ ಅವ್ರು ಹೊಟ್ಟೆ ತುಂಬಿಸ್ಕೊತಾ ಇರೋದು. ಅದರಿಂದ ನಾವು ಏನು ಈ ಕಾಂಗ್ರೆಸ್ ಸರ್ಕಾರ ಬಗ್ಗೆ ಅದರೆಲ್ಲ ನಾವೇನು ಇಷ್ಟಪಡಲ್ಲ ಅವ್ರ ಬಗ್ಗೆ ನಾವು. ಹಾಂ, ಜನಗಳಿಗೆ ತುಂಬ ತೊಂದರೆ ಆಗೈತೆ.
ಅದೇ ಸರ್, ಯಾಕಂದ್ರೆ ತುಂಬಾ
ಈಗ ನಮ್ಮ ಆಟೋದವರೇ ಇಲ್ಲಿ ಮೆಜೆಸ್ಟಿಕ್ ಒಳಗೆ ಆಟೋ ಲೆಕ್ಕ ಹಾಕಿದ್ರೆ ಒಂದು ಸಾವಿರ ಗಾಡಿ ಮೇಲೆ ನಿಂತೈತೆ ಇವಾಗ.
ಹ್ಮ್ ಬಾಡಿಗೆಗಳು.
ಬಾಡಿಗೆ ಇಲ್ಲ. ಬೆಳಗ್ಗೆಯಿಂದ ಒಂದು ನಾನ್ನೂರು ರೂಪಾಯಿ ಸಂಪಾದನೆ ಮಾಡಿದ್ದೀವಿ, ಸುಮ್ಮನೆ ಕೂತಿದ್ದೀವಿ.
ಹ್ಮ್
ಬೆಳಗ್ಗೆ ನಾಷ್ಟ ಮಾಡಿರೋದು, ಮಧ್ಯಾಹ್ನ ಊಟ ಮಾಡಿಲ್ಲ. ಈ ಊಟ ಮಾಡಿ ನೂರು ರೂಪಾಯಿ ಖಾಲಿ ಮಾಡಿದ್ರೆ ಮನೆಗೆ ಏನು ತೊಗೊಂಡೋಗೋಣ? ಈ ರೀತಿ ಸಮಸ್ಯೆ ಆಗೈತೆ. ಈ ಕಾಂಗ್ರೆಸ್ ಸರ್ಕಾರ ಬಂದು ಅವರೇನು ಕೊಟ್ಟಿಲ್ಲ. ಯಾರಪ್ಪನ ಮನೆ ದುಡ್ಡೇನಲ್ಲ ಅದು, ನಮ್ಮಪ್ಪತಿರ ಮನೆ ದುಡ್ಡು, ನಾವು ದುಡ್ದಿರೋ ದುಡ್ಡು ಜನಗಳಿಗೆ ಕೊಡ್ತಾ ಇರೋದು.
ಹ್ಮ್
ಅವ್ರದ್ದೇನು ಕಷ್ಟಪಟ್ಟು ಅವ್ರ ಮನೆ ಆಸ್ತಿ ಮಾರಿ ಜನಗಳಿಗೇನು ಕೊಡ್ತಾ ಇಲ್ವಲ್ಲ, ನಮ್ಮ ದುಡ್ಡು ನಮಗೆ ಕೊಡ್ತಾ ಇದ್ದಾರೆ.
ನಮ್ ದುಡ್ಡು ನಮ್ಗೆ ಕೊಡ್ತೀವಿ.
ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ, ಹಾಂ, ಈ ಥರ ಆಗೈತೆ.
ಹ್ಮ್ ಹ್ಮ್ ಅದೇ ಸರ್, ಒಂದ್ ಕಡೆ ಗ್ಯಾರಂಟಿಗಳನ್ನ ಕೊಟ್ಟಿದ್ರು, ಮತ್ತೆ ಇನ್ನೊಂದ್ ಕಡೆ ಈಗ ಫಿಫ್ಟೀನ್ ಪರ್ಸೆಂಟೇಜ್.
ಹಾಂ, ಏನು ಏನು ಆಶ್ವಾಸನೆ ಕೊಟ್ಟರು? ಈಗ ರ್ಯಾಪಿಡು ಟೂ ವೀಲರ್ ನಿಲ್ಲಿಸ್ತೀವಿ ಅಂದರು, ಎಲ್ಲಿ ನಿಲ್ಲಿಸಿದ್ದಾರೆ?
ಹ್ಮ್ ಹ್ಮ್
ನಾವು ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕ್ಯಂದು ಹಾಂ ಒಡ್ಡಾಡ್ತೀವಿ. ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕ್ಯಂದು ನಾವು ಇದನ್ನೇ ನಂಬ್ಕೊಂಡು ನಾವು ಜೀವನ ಮಾಡ್ತಾಯಿದ್ದೀವಿ. ಈಗ ಅವ್ರು ನಿಲ್ಲಿಸಿಲ್ಲ.
ಹ್ಮ್
ಈಗ ಅವ್ರು ಸಂಪಾದನೆ ಮಾಡೋಷ್ಟು ನಾವು ಸಂಪಾದನೆ ಮಾಡ್ತಾಯಿಲ್ಲ. ಈಗ ಅವ್ರು ಕಡಿಮೆ ಅಂದರೆ ಈಗ ಒಂದೊಂದು ಸಾವಿರ ದುಡ್ಕೊಂಡಿರ್ತಾರೆ ಅವರು.
ಹ್ಮ್
ನಾವು ದುಡ್ದಿಲ್ಲ ಮುನ್ನೂರು ನಾನ್ನೂರು ಐನೂರು ಕೆಲವರು.
ಇದು ಎಷ್ಟು ಸರಿ ಇದೆ ಸರ್? ಒಂದ್ ಕಡೆ ಫ್ರೀ ಕೊಟ್ಬಿಟ್ಟು ಇನ್ನೊಂದ್ ಕಡೆ ನಮ್ಮ ಮೇಲೆ ಫಿಫ್ಟೀನ್ ಪರ್ಸೆಂಟ್ ಎಕ್ದಮ್ ಜಾಸ್ತಿ ಮಾಡೋದು ಹೆಂಗೆ ಅಂತ?
ಹೌದು, ಮತ್ತೆ ಮಕ್ಳು ಆಡ್ಸೋರು ಅವರೇ, ತಿಕ್ಕ ಜಿಂಕ್ಟೋರು ಅವರೇ.
ಹ್ಮ್
ತಿಕ್ಕ ಜಿಂಕ್ಟ್ಬಿಟ್ಟು ಮಕ್ಕಳಿಗೆ ಮಗು ಅಳ್ತೈತೆ ಅಂದರೆ ಅಲ್ವಾ?
ಸೊ ಈ ಸರ್ಕಾರ ಹ್ಮ್ ಹೌದು,
ಅದು ಜನಗಳಿಗೆ ಗೊತ್ತಾಯ್ತಾ ಇಲ್ಲ. ಅದು ದಡ್ಡರಾಗ್ಬಿಟ್ಟಿದ್ದಾರೆ. ನಾವು ಓಟ್ ಹಾಕ್ಬೇಕಾದ್ರೆ ಒಬ್ಬ ಮನುಷ್ಯನ ಪ್ರಧಾನಮಂತ್ರಿ ಮಾಡಬೇಕಾದ್ರೆ ಯೋಚನೆ ಮಾಡಬೇಕು. ಅವನು ಕಳ್ಳನೋ ಕೊಲ್ಗಡಕನೋ, ಅವ್ನಿಗೆ ಓಟ್ ಹಾಕಿ ಗೆಲ್ಸಿದ್ರೆ ಏನಾಗ್ಬೋದು ಮುಂದೆ, ಇವ್ನು ನಮಗೆಲ್ಲ ಫ್ರೀ ಕೊಡ್ತಾ ಇದ್ದಾನಲ್ಲ, ಅವಾಗ ನಾವು ಯೋಚನೆ ಮಾಡಬೇಕು, ಏನು ಮಾಡ್ಬೋದು ಇವನು ಅಂತ.
ಫ್ರೀ ಕೊಟ್ ಫ್ರೀ ಕೊಡ್ತಾರೆ ಅನ್ನೋ ಕಾರಣಕ್ಕೆ ಎಲ್ಲ ಓಟ್ ಹಾಕಿದ್ರು.
ಹಾಂ, ಫ್ರೀ ಕೊಡ್ತಾನೆ ಅಂತ ಹೇಳಲ್ವಾ? ಫ್ರೀ ಸಿಗುತ್ತೆ ಅಂದರೆ ನಮ್ಮ ಜನಗಳು ಫೆನಾಯಿಲು ಕುಡ್ದು ಬಿಡ್ತಾರೆ, ಏಸ್ಗೆನೂ ತಿಂದ್ಬಿಡ್ತಾರೆ ಫ್ರೀ ಸಿಗುತ್ತೆ ಅಂದರೆ.
ಹ್ಮ್ ನಿಜ.
ಅಂಥ ಜನಗಳು ನಮ್ಮ ಜನಗಳು ಏನೂ ಮಾಡೋಂಗಿಲ್ಲ.
ಸೊ ನಾವು ತಿದ್ಕೋಬೇಕು,
ಈ ಈ ಕಾಂಗ್ರೆಸ್ ಸರ್ಕಾರ ಇರೋವರೆಗೂ ಯಾರೂ ಉದ್ಧಾರ ಆಗಲ್ಲ, ಉದ್ಧಾರ ಆಗಿ ಬಿಡೋದು ಇಲ್ಲ ಅವರು.
ನಾವು ತಿದ್ಕೋಬೇಕಷ್ಟೆ.
ನಾವು ತಿದ್ಕೋಬೇಕು.
ಹ್ಮ್
ನಾವು ಹತ್ತು ಜನ ತಿದ್ಕೋಬೋದು ನೂರು ಜನದಲ್ಲಿ, ಇನ್ನು ತೊಂಬತ್ತು ಜನ ತಿದ್ಕೊಳ್ಳಲ್ವಲ್ಲ.
ಹ್ಮ್
ಹಾಂ
ಅವರಿಂದನೇ ಎಲ್ಲ ಹಾಳಾಗುತ್ತೆ.
ಹೌದು, ಹತ್ತು ಜನ ತಿದ್ಕೊಂಡು ಏನು ಪ್ರಯೋಜನ ಇಲ್ಲ.
ಹ್ಮ್
ಇಷ್ಟೆಲ್ಲ ಆಗೈತಲ್ವಾ, ಎಲ್ಲ ಹೋಗ್ಬೇಕು, ಕೇಳಬೇಕು, ಏನಪ್ಪ ಹಿಂಗೆ ಅಂತ. ಯಾರೂ ಕೇಳೋರಿಲ್ಲ. ಏ ಕೇಳಕ್ಕೆ ಹೋದರೆ ನಾವು ಓಟ್ ಹಾಕ್ಬೇಕಾದ್ರೆ ಮಾತ್ರ ನಮಗೆ ಅವ್ರಿಗೆ ಜ್ಞಾನ ಇರುತ್ತೆ, ಇವರು ನಮ್ಮ ಪ್ರಜೆಗಳು
ಹಾ, ಆ ಕ್ಷಣ ಮಾತ್ರ ಅಷ್ಟೇ.
ಅಂತ. ಓಟ್ ಹಾಕಿದ ಮೇಲೆ ಅವ್ರು ಗೆದ್ದಾದ್ಮೇಲೆ ನಾವು ಯಾರೋ ಗೊತ್ತೇ ಇಲ್ಲ.
ಇವರು ವಿಪಕ್ಷಗಳು ಕೂಡ ಪ್ರಶ್ನೆ ಮಾಡಿದಾಗ ಅವ್ರ ಮೇಲೇನೆ ಕೂಗಾಡ್ತಾರೆ.
ಹೌದು ಹೌದು. ಮತ್ತೆ ಈಗ ನಮ್ಮನ್ನು ಅವ್ರ ಮನೆ ಬಾಗಿಲಿಗೆ ಹೋದರೆ ನಮ್ಮನ್ನು ಯಾವ ರೀತಿ ನೋಡ್ತಾರೆ?
ಹ್ಮ್
ಏಯ್ ಗೇಟಿಂದ ಆಚೆ ಇರೋ, ಪರ್ಮಿಷನ್ ಐತಾ?
ಲೆಟರ್ ಇದೆ.
ದುಡ್ಡಿರೋನು ಹೋದರೆ ಯಾವ ಪರ್ಮಿಷನ್ನು ಬೇಕಿಲ್ಲ, ಬನ್ನಿ ಸರ್ ಅಂತ ಸೆಲ್ಯೂಟ್ ಹೊಡೆದು ಕರೀತಾರೆ ಒಳಗಡೆಗೆ ಗೇಟ್ ತೆಗೆದು, ಅಲ್ವಾ?
ಹ್ಮ್ ಹ್ಮ್
ಅದು ತಪ್ಪಾಗಿರೋದು ಈ ಕಾಂಗ್ರೆಸ್ ಸರ್ಕಾರದಿಂದ. ತಪ್ಪ ಇದೆ ಅಲ್ಲ, ನಮ್ಮ ಜನಗಳು ಇನ್ನೂ ತುಂಬ ಅನುಭವಿಸೋದಿದೆ, ಅನುಭವಿಸ್ತಾರೆ.
ಸೊ ಕಾಂಗ್ರೆಸ್ ಸರ್ಕಾರ.
ಬರೀ ಇಷ್ಟಕ್ಕೆ ಲಾಸ್ ಆಗಲಿಲ್ಲ ಇದು, ಇಷ್ಟಕ್ಕೆ ಮುಗಿಲೂ ಇಲ್ಲ ಇದು.
ಹ್ಮ್.